ಪೂರಕ್ಲೆಲ ಸೊಲ್ಮೆಲು. ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಯಾನ್ ಮಸ್ತ್ ದಿನೊಡಿಂಚಿ ವೀಡಿಯೋ ಪಾಡ್ದಜಿ. ಮಸ್ತ್ ಒಂಜಿ ಬೇಜಾರದ ಸಂಗತಿ ಪಂಡ ಎನ್ನ ಮೋಕೆದ ಒಂಜಿ ಫ್ರೆಂಡ್ ಅಶ್ವಿನಿ ಅಕ್ಕ ಆರು ನಮನ್ ಪೂರ ಬುಡ್ದು ಪೋಯೆರ್. ಅವೆಡ್ ಬೊಕ ಎಂಕ್ ಒಂಜಿ ಮೂಡೇ ಇಜ್ಜಾಂಡ್ ವೀಡಿಯೋ ಮಲ್ಪುನ. ಅಂಚ ಇನಿ ಒಂಜಿ ಯಾನ್ ವೀಡಿಯೋ ಪಾಡ್ರೆಗ್ ಮಲ್ತೊಂದುಲ್ಲೆ. ಅವು ದಾದ ಪಂಡ ಸುಕ್ರುಂಡೆ. ನೆಕ್ಕ್ ಯಾನ್ ಪದೆಂಜಿನ ಸುರುಕೆ ಬೊದುಲ್ರೆ ಪಾಡ್ದಿತ್ತೆ. ಉಂದೆನ್ ನಮ ಬೇಯ್ಪವೊಡು, ಚೂರು ಉಪ್ಪು ಪಾಡ್ದು ಒಂತೆ ನೀರು ಪಾಡೊಡು. ಆ ಪದೆಂಜಿದ ಅರ್ಧದಾತ್ ನೀರು ಪಾಡೊಡು, ಜಾಸ್ತಿ ಬೊಡ್ಚಿ. ಉಂದೆನ್ ನಮ ಒಂತೆ ಪೊರ್ತು ಮುಚ್ಚಳ ಮುಚ್ಚಿದ್ ಬೇಯ್ಪವಗ. ಒಂತೆ ಅರ್ಧ ಬೇಯ್ತಿಗಿನ ನಮ ಮುಚ್ಚಳ ದೆತ್ತ್ ಬೇಯ್ಪವೊಡು. ಮಸ್ತ್ ರುಚಿ ಆಪುಂಡು ಸುಕ್ರುಂಡೆ. ಬೊಕ ಆತೆ ಸುಲಭಲ ಉಂಡು, ಬಾರಿ ಕಷ್ಟದಾಲ ಇಜ್ಜಿ ಮಲ್ಪರೆ. ಇತ್ತೆ ಒಂತೆ ಬೇಯ್ತಿಗಿನ ನಮ ನೆತ್ತ ಮುಚ್ಚಳ ದಿತ್ತು ಓಪನ್ ಆದ್ ಉಂದೆನ್ ಬೇಯ್ಪೊಡು. ನೆತ್ತ ನೀರು ಪೂರ ನೆಟ್ಟೆ ಆಜೊಡು. ಪದೆಂಜಿ ಸರಿಯಾದ್ ಬೇಯ್ತಂಡ ಆಂಡ್. ತುಲೆ ಇತ್ತೆ ಒಂತೆ ಪೊರ್ತಾಕಿನ ಒಂದು ಶೋಕು ಬೇಯ್ತಂಡು. ಇತ್ತೆ ನಮ ತುಲೆ ಏತ್ ಶೋಕಾದ್ ಬೇಯ್ತಂಡು. ಇತ್ತೆ ನೆಕ್ಕೆ ಯಾನ್ ಮುಲ್ಪ ತಾರೆ ಪಾಡೊಂದುಲ್ಲೆ ಒಂಜಿ ಗಡಿತಾತ್. ಅಂಚನೆ ಬೆಲ್ಲ ಚೀಪೆ ಏತ್ ಬೋಡು ಆತ್ ತೂದು ನಿಕುಲು ಪಾಡೊನ್ಲೆ. ಉಂದೆನ್ ಇತ್ತೆ ನಮ್ಮ ಶೋಕು ಬೆರೊಗ ಗ್ಯಾಸ್ನ್ ಲೋ ಫ್ಲೇಮ್ಡ್ ದೀವೊಡು. ಉಂದು ಶೋಕು ಕರ ನೆಟ್ಟ ಬೆಲ್ಲ ನಮ ಮಿಕ್ಸ್ ಮಲ್ಪುಗ. ತುಲೆ ಇಂಚ ಶೋಕು ಬೆರದಾಕಿನ ನಮೊಂಜಿ ರಡ್ಡ್ ನಿಮಿಷ ಲೋ ಫ್ಲೇಮ್ ಗ್ಯಾಸ್ಡ್ ಮುಚ್ಚಳ ಮುಚ್ಚಿ ದೀವೊಡು. ಜಾಸ್ತಿ ಪೊಡ್ಚಿ, ಒಂಜಿ ರಡ್ಡೇ ನಿಮಿಷ ಯಾವುಂಡು ಇಂಚ. ಇತ್ತೊಂಜಿ ರಡ್ಡ್ ನಿಮಿಷ ಆಕಿನ ನಮ ತುಲೆ ಒಂದು ಬೆಲ್ಲ ಒಂಜಿ ವೇಳೆ ಕದು ಕದು ಇತ್ತುಂಡಲ ಅವು ಕರ ಉಂಡು. ನಮೊಂಚ ಲೋ ಫ್ಲೇಮ್ ರಡ್ಡ್ ನಿಮಿಷ ದೀಂಡ. ಇತ್ತೆ ಒಂದು ಆಂಡ್ ನಮ ಗ್ಯಾಸ್ನ ಬಂದ್ ಮಲ್ತದು ನೆಕ್ಕೊಂಚೂರು ಏಲಕ್ಕಿ ಪೊಡಿನ ಪಾಡೊನ್ಗ. ತುಲೆ ಒಂತೆ ಏಲಕ್ಕಿ ಪೊಡಿ ಮಲ್ತದು ಪಾಡ್ಯ. ಉಂದೆಲ್ಲ ನಮ ಬೆರವನ್ಗ. ಬೊಕ ಒಂದೊಂಜಿ ಪ್ಲೇಟ್ಗ್ ನಮ ದೆತ್ತಿ ಒನ್ಗ. ಒಂದು ಚಪ್ಪೆ ಹಾಕಿನನೆ ನಮ್ಮ ಉಂಡೆ ಮಲ್ಪರೆ ಆಪುನು. ಇತ್ತೆ ಒಂದೊಂಜಿ ಪ್ಲೇಟ್ಗೆ ಯಾನ್ ತಮೆತೊಂದುಲ್ಲೆ. ಇಂಚ ಪಾಡ್ದೆಂಡ ಬೇಗ ಅರಪ್ಪುಂಡು ಪಂದ್. ತುಲೆ ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಅಂಚನೆ ಶೇರ್ ಮಲ್ತದು ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪ್ಲೆ. ಉಂದು ಅರಪ್ಪಡು ಆತ್ನೆಟೆ ಅಂತಲೇ ಎಲ್ಯ ಲೋಟೆಡ್ ಒಂಜಿ ಲೋಟೆ ಅರಿ ಪಾಡ್ದಿತ್ತೆ. ಒಂಜಿ ನಾಲ್ಕು ಗಂಟೆ ದುಂಬು ಬೊದಲಿಯರೆ ಪಾಡ್ದಿತ್ತೆ. ಉಂದೆನಿತ್ತೆ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ನಮ್ಮ ಒಂಚೂರು ಮಂಜಲ್ದ ಪೊಡಿ ಜಾಸ್ತಿ ಬೊಡ್ಚಿ, ಚಿಟಿಕೆದಾತ್ ಕಲರ್ಗೋಸ್ಕರ ಚೂರು ಉಪ್ಪು, ಜಾಸ್ತಿ ಉಪ್ಪು ಲಂಚನೆ ಚೂರೇ ಚೂರು ಪಾಡ್ಲೆ. ಬೊಕ ಒಂಚೂರು ಚೂರೇ ನೀರು ಪಾಡ್ದು ಗಟ್ಟಿಯಾದ ಕಡೆ ಒಡೊಂದು ಗಟ್ಟಿ ಉಪ್ಪೊಡು ಬಂದ ಮಸ್ತ್ ತೆಲ್ಪು ಮಲ್ಪರೆ ಬಲ್ಲೆ. ತುಲೆ ಇದೊಂದು ಸಣ್ಣ ಕಡೆದಾಂಡ್ ಈತ್ ದಪ್ಪ ಬೋಡು ತುಲೆ ಮಸ್ತ್ ತೆಲ್ಪು ಮಲ್ಪರೆ ಪೋಡ್ಚಿ ಈ ಹಿಟ್ಟನ್ನು. ತುಲೆ ಕರೆಕ್ಟ್ ಆಯ್ನ ಹದ ಉಂಡು. ಅಂಚದ ನಿಗುಲು ಕಡೆವನಗ ಚೂರೇ ನೀರು ಪಾಡೊನ್ಲೆ. ಹಿಟ್ಟುಲ ರೆಡಿ ಆಂಡ್. ಇಂಚಿಡು ನಮ ಒಂತುಲೆ ಪದಿಂಜಿಲ ಚಪ್ಪೆ ಆತಂಡು. ಉಂದೆನಿತ್ತೆ ನಮ ಉಂಡೆ ಮಲ್ಪರೆ ಉಂಡು. ಕರೆಕ್ಟ್ ಅದು ತುಲೆ ಚಪ್ಪೆ ಆತಂಡು.
ಇತ್ತೆ ಅನ್ನೆಕ್ ಒಂಜಿ ಪುಂಡಿ ಕೈಟ್ ಒಂಜೇ ಪುಂಡಿ ಆವು ಆತ್ ಬಜಿಲ್ ಪಾಡೊಂದುಲ್ಲೆ. ಶೋಕು ಬೈಂಡಿಂಗ್ ಕೊರ್ಪುಂಡು. ನಿಕುಲು ಒಂಜಿ ಬಜಿಲ್ ಬೊಡ್ಚಿಂದಾಂಡ ಸ್ಕಿಪ್ ಮಲ್ಪೊಲಿ, ಆಂಡ ಬಜಿಲ್ ಪಾಂಡ ಶೋಕಾದ್ ಬೈಂಡಿಂಗ್ ಎಡ್ಡೆ ಕೊರ್ಪುಂಡು ಉಂಡೆ ಮಲ್ಪರೆ. ಇತ್ತೆ ನಮ ಇಂಚನೆ ಎಲ್ಯ ಸೈಜ್ ಬೋಡಂಡ ಎಲ್ಯ ಸೈಜ್, ಮಲ್ಲ ಸೈಜ್ ಬೋಡಂಡ ಮಲ್ಲ ಸೈಜ್ ಒಂಜೊಂಜೆ ಉಂಡೆನ್ ಮಲ್ತದು ಪೂರ ಶುರುಕೆ ರೆಡಿ ದೀವೊನ್ಗ. ನಿಕುಲು ನನ್ನಲ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನನ್ನು ಆಲ್ ಪಂದ್ ಪ್ರೆಸ್ ಮಲ್ತಂಡ ಎನ್ ಒವ್ವೇ ವಿಡಿಯೋ ಪಾಂಡಲ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ತುಲೆ ಇಂಚನೆ ಪೂರ ಉಂಡೆಲೆಲ್ಲ ನಮ ರೆಡಿ ಮಲ್ತದ ಶುರುಕೆ ದೀವೊನೊಡು. ರುಚಿಯಾಯನ ಸಾಂಪ್ರದಾಯಿಕವಾಯಿನ ಒಂಜಿ ತಿಂಡಿ ಸುಕ್ರುಂಡೆ. ಇತ್ತೆ ತುಲೆ ಮುಲ್ಪ ಯಾನ್ ಎಣ್ಣೆ ಶುರುಕೆ ಬೆಚ್ಚಾವರೆ ದೀತೆ, ಉಂಡೆ ರೆಡಿ ಉಂಡು, ಹಿಟ್ಟು ರೆಡಿ ಉಂಡು. ಇತ್ತೆ ನಮ ಈ ಹಿಟ್ಟುಡು ಈ ಉಂಡೆಲೆನ್ ಮುರ್ಕದ್ ತುಲೆ ಇಂಚ ಶೋಕು ಪೂರಾ ಕಡೆ ಇಂದು ಕೋಟಿಂಗ್ ಬರೊಡು ಹಿಟ್ಟದ. ಇಂಚ ಮಲ್ತದ ನಮ ಒಂಜೊಂಜೆ ಬೆಚ್ಚ ಎಣ್ಣೆಗ್ ಬುಡೊಡು. ಇತ್ತೆ ಫ್ಲೇಮನ್ನು ನಿಗುಲು ಮೀಡಿಯಂ ದೀದಿಪ್ಪೊಡು, ಶುರುಕು ಎಣ್ಣೆ ಶೋಕು ಕಾಯ್ದಿಪ್ಪೊಡು. ಇತ್ತೆ ತುಲೆ ಒಂಜೊಂಜೆ ನಮ್ಮ ಉಂಡೆಲೆನ್ ಮುರ್ಕ ಮುರ್ಕದ ನೆಕ್ ಪಾಡ್ಗ. ಇತ್ತೆ ಬರ್ಸಲ ಬರೊಂದುಂಡು. ಈ ಟೈಮ್ಡ್ ಬಯ್ಯಗ್ ಏನಾಂಡ ತಿನೊಡು ಪಂದ್ ಆಂಡ ಖಂಡಿತ ನಿಗುಲೊರ ಸುಕ್ರುಂಡೆ ಮಲ್ತದು ತಿನ್ಲೆ. ತುಲೆ ಇತ್ತೆ ನಮ್ಮ ಒಂಜಿ ಸೈಡ್ ಕಾಯಿಗಿನ ಉಂದು ನನೊಂಜಿ ಸೈಡ್ಲ ನಮ್ಮ ಮಕ್ತ್ ಪಾಡ್ದು ಕಾಯಿ ಪುಡ್ತುಲೆ. ಅಂಚ ಚಮಚೊಡು ಮಕ್ತದು ಪಾಡೊಂದುಲ್ಲೆ. ರಡ್ಡ್ ಸೈಡ್ಲ ಶೋಕು ಕಾಯ್ಡು ಕ್ರಿಸ್ಪಿ ಆದ್ ಬರ್ಪುಂಡು. ಪಿದೈದ ಲೇಯರ್ ಕ್ರಿಸ್ಪಿ ಅಂಚನೆ ಉಲೈ ಸಾಫ್ಟ್ ಆದ್ ಬರ್ಪುಂಡು ಈ ಸುಕ್ರುಂಡೆ. ತುಲೆ ಇತ್ತೆ ನಮ್ಮ ಒಂದು ಕಾಯಿಗಿನ ದೆತ್ತಿ ಒಂಗ ಜಾಸ್ತಿ ದಲ ಎಣ್ಣೆಲ ಒಯ್ಪುಜಿ. ಅರಿತ ಒಂಜಿ ಹಿಟ್ಟು ಆಯ್ನೆಡ್ದಾತ ಜಾಸ್ತಿ ಎಣ್ಣೆಲ ಒಯ್ಪುಜಿ. ತಿನಿಯರೆಲ ಬೆಚ್ಚ ಬೆಚ್ಚ ಸುಕ್ರುಂಡೆ ರುಚಿ ಆಪುಂಡು. ಚಾದೊಟ್ಟಿಗೆ ಅಂತೂ ಎಡ್ಡೆ ಕಾಂಬಿನೇಷನ್. ತುಲೆ ಇತ್ತೆ ಪೂರ ನಮ ಒರಿದಿನ ಉಂಡೆಲ್ಲ ಇಂಚನೆ ನಮ ಅರಿತ ಹಿಟ್ಟು ಮುರ್ಕ ಮುರ್ಕದು ಎಣ್ಣೆಗ್ ಬುಡ್ಕ. ಎನ್ನ ಫ್ರೆಂಡ್ ಅಶ್ವಿನಿ ಅಕ್ಕ ಆರ್ ಇಂಚಪ ನಿಕುಲು ಪೂರ ತೂದಿಪ್ಪರ್. ಒಂಜಿ ಇಲ್ಲಡ್ ಶಾರ್ಟ್ ಸರ್ಕಿಟ್ ಆದ್ ನಮನ್ ಪೂರ ಬುಡ್ದು ಪೋಯೆರ್. ಒಂಜಿ ಮಸ್ತ್ ಬೇಜಾರುಂಡು ಮನಸ್ಸುಡು. ಆಂಡಲ ಒಂಜಿ ವಿಡಿಯೋ ಇನಿ ಪಾಡೊಂದುಲ್ಲೆ. ತುಲೆ ಇತ್ತೆ ಒರಿದಿನಲ ಅಂಚನೆ ಕಾಯ್ತದ ನಮ ದೆತ್ತಿಯೊಂಗ. ಅರೆನ ಆತ್ಮಗ್ ಶಾಂತಿ ತಿಕ್ಕಡುಂದ್ಲ ಯಾನ್ ಮುಲ್ಪ ಪೂರಗಲ್ಡಲ ಒಂಜಿ ಪ್ರೇ ಮಲ್ಪರೆ ಪನೊಂದುಲ್ಲೆ. ಇತ್ತೆ ತುಲೆ ಒಂದು ಪೂರ ಕಾಯ್ದು ಆಂಡ್ ನಮ ಸುಕ್ರುಂಡೆ ತುಲೆ ಏತ್ ಸೋಕಾದ್ ಬೊಯ್ದುಂಡು. ನಿಕ್ಲೆ ಒಂಜಿ ಕಟ್ ಮಲ್ತದ್ಲ ಮುಲ್ಪ ತೋಜ್ಪಾವೆ. ತುಲೆ ಏತ್ ಶೋಕಾದ್ ಬೊಯ್ದುಂಡು. ಇಂಚ ಸೈಡ್ ಪೂರ ಚೂರು ಹಿಟ್ಟಿತ್ತು ಅವೆನ್ ಬೋಡ ನಮ ಇಂಚ ದೆತ್ತೊನೊಲಿ, ಇಂಚ ದೆತ್ತೊನೊಲಿ. ಇತ್ತೆ ಶೋಕಾದ್ ಶೇಪ್ಲ ಶೋಕು ಬೊಯ್ದುಂಡು ತುಲೆ. ಮಸ್ತ್ ರುಚಿ ಆಪುಂಡು ಫ್ರೆಂಡ್ಸ್. ಇತ್ತೆ ಉಂದೆನ್ ನಮ ಸರ್ವ್ ಮಲ್ಪುಗ.
ರುಚಿ ರುಚಿ ಆಯಿನ ಸುಕ್ರುಂಡೆ ಮಸ್ತ್ ದಾಲ ಬಂಗ ಇಜ್ಜಿ, ಸುಲಾಬೊಡೆ ಮಲ್ಪೊಲಿ. ಖಂಡಿತ ನಿಕುಲೊರ ಟ್ರೈ ಮಲ್ಪುಲೆ, ಎಂಚಾತುಂಡಂದು ಕಮೆಂಟ್ ಮಲ್ತ್ ಪನಿಯರೆ ಮರಪೊಡ್ಚಿ. ಸಾಂಪ್ರದಾಯಿಕ ವಾಯಿನ ಒಂಜಿ ತಿಂಡಿ ಸುಕ್ರುಂಡೆ. ಓನೆನಿತುಲೆ ಪಿದೈ ಸೈಡ್ ಮಸ್ತ್ ಕ್ರಿಸ್ಪಿ ಆದುಂಡು, ಉಲಾಯಿ ಸೈಡ್ ಅಂಚನೆ ಸಾಫ್ಟ್ ಆದ್ ನಮ್ಮ ಪದೆಂಜಿ ಸಾಫ್ಟ್ ಆದ್ ಉಂಡು. ತಿನಿಯರೆಗಂತೂ ಮಸ್ತ್ ರುಚಿ ಆಪುಂಡು, ಪೂರಕ್ಲೆಗ್ಲ ಮಸ್ತ್ ಇಷ್ಟ ಆಪುಂಡು. ಖಂಡಿತ ಒರ ಟ್ರೈ ಮಲ್ತುದು ಎಂಚಾತುಂಡಂದು ಪನ್ಲೆ. ನನೊರ ಪನೊಂದುಲ್ಲೆ, ಆಯ್ನಾತ್ ಶೇರ್ ಮಲ್ತುದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪುಲೆ. ಸೊಲ್ಮೆಲು.